ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನೀವು ಸತೀಶ್ ಜಾರಕಿಹೊಳಿ ಅವರನ್ನ ಸೌಮ್ಯ ಸ್ವಭಾವದ ರಾಜಕಾರಣಿ ಅಂತ ಎಲ್ಲರೂ ಕರೀತಾರೆ. ಅವರು ಮೂಢನಂಬಿಕೆ ವಿರೋಧಿ ಅಂತಲೂ ತುಂಬಾ ಜನ ಹೇಳ್ತಾರೆ ಮತ್ತು ಅದನ್ನು ಅವರು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಅವರು ಸ್ಮಶಾನದಲ್ಲಿ ಊಟ ಮಾಡುವುದಾಗಿರ್ಬೋದು, ಅಮಾವಾಸ್ಯೆ ದಿನ ಹೊರಗಡೆ ಹೋಗೋದಾಗಿರ್ಬೋದು, ಹೀಗೆ ಅವರು ಒಂಥರ ವಿಚಿತ್ರ ರಾಜಕಾರಣಿ ಅಥವಾ ಶಾಂತ ಸ್ವಭಾವದ ರಾಜಕಾರಣಿ ಅಂತ ಗುರುತಿಸಲ್ಪಟ್ಟವರು ಈಗೀಗ ಸಿಎಂ ಪಟ್ಟದ ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ತಾರೀಕು ರಾಜ್ಯಾಧ್ಯಕ್ಷ ಪಟ್ಟ ಬೇಕು, ಆ ಮುಖಾಂತರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಡೀತಾ ಇರುವಂತಹ ವಿಧಾನಸಭೆ ಚುನಾವಣೆಯಲ್ಲಿ ನನ್ನ ನೇತೃತ್ವದಲ್ಲಿ ಚುನಾವಣೆ ಗೆದ್ದರೆ ನಾನು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಆಗ್ತೇನೆ ಎನ್ನುವ ಟಾರ್ಗೆಟ್ ಟ್ವೆಂಟಿ ಸೆವೆನ್ ಅನ್ನ ಈಗಾಗಲೇ ಸೆಟ್ ಮಾಡಿಬಿಟ್ಟಿದ್ದಾರೆ ಅವರು. ನೋಡಿ, ಎಲ್ಲದರ ನಡುವೆ ನೀವೇನಾದ್ರೂ ಮಾಧ್ಯಮ ಪತ್ರಕರ್ತರು ಅವರಿಗೆ ಕ್ವಶನ್ ಕೇಳಿದಾಗ ಸೌಮ್ಯದಿಂದ ಮಾತಾಡ್ತಿದ್ರು, ಅಂದ್ರೆ ಶಾಂತವಾಗಿ ಮಾತಾಡ್ತಿದ್ರು. ಇದು ನನ್ನ ಡಿಪಾರ್ಟ್ಮೆಂಟ್ ಅಲ್ಲ, ಅಕ್ಕಿ ಕಡಿಮೆ ಬಂತಂದ್ರೆ ಅದು ಮುನಿಯಪ್ಪ ಅವ್ರನ್ನ ಕೇಳಿ, ಕೈಗಾರಿಕೆಯಲ್ಲಿ ಹೆಚ್ಚು ಕಡಿಮೆ ಆಯ್ತಂದ್ರೆ ಅದು ಕೈಗಾರಿಕೆ ಮಿನಿಸ್ಟರ್ನ ಕೇಳಿ, ಏನಾದ್ರೂ ತನ್ನ ತನ್ನ ವ್ಯಾಪ್ತಿಯಲ್ಲಿ ತನ್ನ ತನ್ನ ಆ ಮಂತ್ರಿಯ ವ್ಯಾಪ್ತಿಯಲ್ಲಿ ಬರದಂತ ಬೇರೆ ಯಾವ್ದಾದ್ರು ಕ್ವಶನ್ ಕೇಳಿದ್ರೆ ಅವರು ಬೇರೆದನ್ನೇ ಹೇಳ್ತಿದ್ರು. ಇವೆಲ್ಲವನ್ನ ನೋಡ್ತಾ ಇದ್ರೆ ಅವರು ಮುಖ್ಯಮಂತ್ರಿ ಆಗ್ತಾರ, ಮುಖ್ಯಮಂತ್ರಿ ಪದವಿಯನ್ನ ನಿರ್ವಹಿಸುವಂತ ಅವರಿಗೆ ತಾಕತ್ತಿದ್ಯಾ, ಅಥವಾ ಅಷ್ಟು ಜವಾಬ್ದಾರಿ ಇದೆಯಾ, ಅಥವಾ ಅಷ್ಟು ಬುದ್ಧಿವಂತಿಕೆ ಇದೆಯಾ ಅನ್ನುವಂತ ಅನೇಕ ಅನೇಕ ರಾಜಕೀಯ ಮುಖಂಡರು, ರಾಜಕೀಯ ವಿಶ್ಲೇಷಕರು ಮಾತಾಡಿದ್ದು ಕೂಡ ಕೇಳಿಸ್ಕೊಂಡಿದ್ದೇವೆ. ಎಲ್ಲರ ನಡುವೆ ಸತೀಶ್ ಜಾರಕಿಹೊಳಿ ಅವರ ಈ ವರಸೆ ಕೂಡ ಬದಲಾಗ್ತಾ ಬಂದಿದೆ. ಅವರು ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಬಂದಿದ್ದಾರೆ ಅಂತ ಮೇಲ್ನೋಟಕ್ಕೆ ಬರುತ್ತೆ. ನೋಡಿ, ಅವರು ಯಾರ ಮೇಲೂ ವಾಗ್ದಾಳಿ ಮಾಡಿದಂಥವರಲ್ಲ, ಯಾರ ಮೇಲೂ ಕೂಡ ಖಾರವಾಗಿ ಮಾತಾಡಿದಂಥವರಲ್ಲ. ರಾಜ್ಯದ ಅಧ್ಯಕ್ಷರ ಬದಲಾವಣೆ ಅಂದ್ರೆ ರಾಜ್ಯದ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರು ಬದಲಾವಣೆ ಆಗ್ತಾರಾ, ಸಿಎಂ ಬದಲಾವಣೆ ಆಗ್ತಾರ ಎನ್ನುವ ಮಾತನ್ನ ಕೇಳಿದಾಗಲೂ ಕೂಡ ಯಾವುದೇ ಕುರ್ಚಿ ಖಾಲಿ ಇಲ್ಲ, ಈಗ ನಾನು ಕೂಡ ಸಿಎಂ ಆಕಾಂಕ್ಷಿ ಅಲ್ಲ, ಈಗ ಸಿಎಂ ಕುರ್ಚಿ ಕೂಡ ಖಾಲಿ ಇಲ್ಲ, ಸಿಎಂ ಕುರ್ಚಿ ಖಾಲಿ ಆದ್ಮೇಲೆ ನಾನು ಅದಕ್ಕೆ ಅರ್ಹನಾಗ್ತೇನೆ, ನಾನು ಕೂಡ ಮುಖ್ಯಮಂತ್ರಿ ಆಗ್ಬೋದು ಎನ್ನುವ ಎನ್ನುವ ನೇರವಾದ ಮಾತನ್ನು ಹೇಳಿದಂಥವ್ರು. ಆದರೆ ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವರ ಮಾತು, ಅವರ ಗುಂಪುಗಾರಿಕೆ, ಅವರು ಮೀಟ್ ಮಾಡ್ತಿದ್ದಂಥ ಸದಸ್ಯರು ಮತ್ತು ಆ ಸಿಎಂ ಆಪ್ತ ವಲಯದವರನ್ನ ಅವರು ಇಟ್ಕೊಂಡಂತ ರೀತಿ ಇರ್ಬೋದಲ್ಲ, ಅವೆಲ್ಲವನ್ನ ನೋಡ್ತಾ ಇದ್ರೆ ಅವೆಲ್ಲವನ್ನ ನೋಡ್ತಾ ಇದ್ರೆ ಒಂದು ದಿನ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ರಾಜ್ಯದ ಅಧ್ಯಕ್ಷರು ಆಗ್ತಾರೆ. ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಆಗತ್ತೆ. ಏನಾದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ರೆ ಗ್ಯಾರಂಟಿಗಳನ್ನ ಹಾಗೆ ಇಟ್ಕೊಂಡು ಜನರನ್ನ ವೋಟ್ ಪೋಲಿಂಗ್ ಮಾಡುವ ಮುಖಾಂತರ ಏನಾದ್ರೂ ಕಾಂಗ್ರೆಸ್ ಗೆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಕುತೂಹಲ ಕೂಡ ಅನೇಕರಲ್ಲಿದೆ. ಈ ಮಧ್ಯೆ ಸತೀಶ್ ಜಾರಕಿಹೊಳಿ ಅವರು ಭಾರತೀಯ ಜನತಾ ಪಕ್ಷವನ್ನ ನೇರವಾಗಿ ಬೈದು ಬಿಟ್ಟಿದ್ದಾರೆ. ನೋಡಿ, ಮೊನ್ನೆ ಮೊನ್ನೆ ಅಂದ್ರೆ ಮಾರ್ಚ್ ಏಳರಂದು ಮಂಡನೆಯಾದಂತ ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್ ಇದೆಯಲ್ಲ, ಆ ಬಜೆಟ್ ಬಗ್ಗೆ ಹಲಾಲ್ ಬಜೆಟ್ ಹಾಗೆ ಹೀಗೆ, ಮುಸ್ಲಿಂ ಬಜೆಟ್ ಹಾಗೆ ಹೀಗೆ ಎಲ್ಲವನ್ನೂ ಕೂಡ ಹೇಳಿತ್ತು. ಯಾರು? ಬಿಜೆಪಿ ಪಕ್ಷ, ಸಿ ಟಿ ರವಿ ಸೇರಿದಂತೆ, ಸುನೀಲ್ ಕುಮಾರ್ ಸೇರಿದಂತೆ, ಆರ್ ಅಶೋಕ್ ಸೇರಿದಂತೆ, ವಿಜಯೇಂದ್ರ ಸೇರಿದಂತೆ ಬಿಜೆಪಿಯ ಅನೇಕ ಮುಖಂಡರು ಒಂದೇ ವಾಕ್ಯದಲ್ಲಿ ಬಜೆಟ್ ಅನ್ನ ಹಲಾಲ್ ಬಜೆಟ್ ಅಂತ ಹೇಳಿ ತಮ್ಮ ಕೈ ತೊಳ್ಕೊಬಿಟ್ರು. ಅಂದ್ರೆ ಈ ಬಜೆಟ್ ಸರಿ ಇಲ್ಲ, ಇದು ಹಲಾಲ್ ಬಜೆಟ್ ಮತ್ತು ಮೀಸಲಾತಿ ಬಜೆಟ್, ಮುಸ್ಲಿಮರ ಓಲೈಕೆ ಬಜೆಟ್ ಅಂತ ಹೇಳ್ಬಿಟ್ರು. ಇದಕ್ಕೆ ಖಾರವಾಗಿ ಪ್ರತಿಕ್ರಿಯೆ ಮಾಡಿದಂತ ಸತೀಶ್ ಜಾರಕಿಹೊಳಿ ಇದಾರಲ್ಲ, ಅವರ ಒಂದೊಂದು ಮಾತು ಕೂಡ ಮುತ್ತಿನಂತೆ ಇತ್ತು. ನೋಡಿ ಹೇಗಿತ್ತಂದ್ರೆ, ಬಿಜೆಪಿಯ ಮುಖಂಡರು ಮುಟ್ಟು ನೋಡ್ಕೊಳ್ಬೇಕು ಅಂತ ಖಾರವಾದ ಪ್ರತಿಕ್ರಿಯೆಯನ್ನು ಕೊಟ್ಬಿಟ್ರು. ಅವ್ರು ಏನನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಿಲ್ಲ. ಅವ್ರು ಹೇಳಿದ ಒಂದೇ ಮಾತೆ, ಹೇಳಿದ ಒಂದೇ ಮಾತು, ಬಿಜೆಪಿಯವರಿಗೆ ಮುಸ್ಲಿಂ ಮತ್ತು ಪಾಕಿಸ್ತಾನ ಇದೆಯಲ್ಲ, ಅವೆರಡು ಸಬ್ಜೆಕ್ಟ್ಗಳು ಕೂಡ ಸಂಜೀವನಿ ಇದ್ದಂತೆ, ಸಂಜೀವನಿ ಇದ್ದಂತೆ. ಅವ್ರೇನಾದ್ರೂ ಸುಸ್ತಾಯಿತು, ಅವ್ರಿಗೇನಾದ್ರೂ ಪ್ರಾಣ ಹೋಗುವ ಸಮಯ ಸಮಯ ಬಂತು, ಅಥವಾ ಅವರು ಸೋತು ಸುಣ್ಣವಾಗ್ಬಿಟ್ರು ಅಂದಾಗ ಅವರು ಎತ್ತುವ ಸಬ್ಜೆಕ್ಟ್ಗಳೇ ಪಾಕಿಸ್ತಾನ ಮತ್ತು ಮುಸ್ಲಿಂ. ಆ ಎರಡೇ ಸಬ್ಜೆಕ್ಟ್ ಇಟ್ಕೊಂಡು ಅವರು ಮತ್ತೆ ಪ್ರತಿ ಹೋರಾಟಕ್ಕೆ ಬರ್ತಾರೆ. ಆ ಎರಡೇ ಸಬ್ಜೆಕ್ಟ್ ಕಣ್ ಸಬ್ಜೆಕ್ಟ್ಗಳನ್ನ ತಿಂದು ತೇಗಿ ಜೀರ್ಣ ಮಾಡಿಕೊಂಡು ಮತ್ತೆ ಪುಟಿದೆದ್ದು ಮತ್ತೆ ಪಕ್ಷದ ವಿರುದ್ಧ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಮುಗಿಬೀಳ್ತಾರೆ. ಏನಾದರೂ ಮುಸ್ಲಿಂ ಮತ್ತು ಪಾಕಿಸ್ತಾನ ಎರಡು ವಿಷಯಗಳು ಅವರಿಗೆ ಇಲ್ಲ ಅಂದ್ರೆ ಆ ಬಿಜೆಪಿ ಪಕ್ಷ ನಿರ್ನಾಮವಾಗಿ ಹೋಗುತ್ತೆ, ಅವರಿಗೆ ಉಳಿಗಾಲವಿಲ್ಲ. ಹಾಗಾಗಿ ತಮ್ಮ ಉಳಿವಿಗೋಸ್ಕರ ಅವರು ಪದೇ ಪದೇ ಬಿಜೆಪಿಯವರು ಪದೇ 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 ಬಿಜೆಪಿಯವರು ಮುಸ್ಲಿಂ ಮತ್ತು ಪಾಕಿಸ್ತಾನದ ವಿಷಯವನ್ನು ಇಟ್ಕೊಂಡು ರಾಜಕೀಯ ಬೆಳವಣಿಗೆಗೆ ರಾಜಕೀಯ ಬೆಳವಣಿಗೆಗೆ ಅವರು ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಮುಖಂಡರು ಹೇಳಿದಂತ ಈ ಹಲಾಲ್ ಬಜೆಟ್ ಅನ್ನು ಹೇಳಿಕೆ ಆಗಲಿ ಅಥವಾ ಮುಸ್ಲಿಂ ಓಲೈಕೆ ಬಜೆಟ್ ಅನ್ನು ಹೇಳಿಕೆ ಆಗಲಿ, ಅದು ಸುಖ ಸುಮ್ಮನೆ ಸುಳ್ಳು ಮತ್ತು ಅದು ಸತ್ಯಕ್ಕೆ ದೂರವಾಗಿದೆ ಎಂದು ಹೇಳುವುದರ ಮುಖಾಂತರ ಸತೀಶ್ ಜಾರಕಿಹೊಳಿ ಅವರು ಪ್ರಥಮ ಬಾರಿಗೆ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟು, ನಾನು ಕೂಡ ಸಿಎಂ ಆಕಾಂಕ್ಷಿಯಾಗಿದ್ದೇನೆ, ನಾನು ಕೂಡ ನನಗೆ ರಾಜ್ಯದ ಆ, ಮುನ್ನಡೆ ಆ, ನೇತೃತ್ವವನ್ನು ಕೊಟ್ಟರೆ ಅಥವಾ ಸಿಎಂ ಪಟ್ಟವನ್ನು ಕೊಟ್ಟರೆ ನಾನು ಕೂಡ ಬಿಜೆಪಿ ಪಕ್ಷವನ್ನ ಹಿಮ್ಮೆಟ್ಟಿಸ್ತೇನೆ, ನಾನು ಕೂಡ ಎಲ್ಲರ ಪರವಾಗಿ ಕೆಲಸ ಮಾಡ್ತೇನೆ ಎನ್ನುವ ನೇರವಾದ ಸಂದೇಶವನ್ನ ಅಥವಾ ನೇರವಾದ ಎಚ್ಚರಿಕೆಯನ್ನ ತಮ್ಮ ಪಕ್ಷಕ್ಕೂ ಕೊಟ್ಟಿದ್ದಾರೆ. ಜೊತೆಗೆ ಬಿಜೆಪಿ ಪಕ್ಷಕ್ಕೂ ನಾನು ಕೂಡ ಒಬ್ಬ ಕ್ಯಾಂಡಿಡೇಟ್ ಎನ್ನುವ ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಂತ ಈ ಹೇಳಿಕೆ ಅಥವಾ ಖಾರವಾದ ಹೇಳಿಕೆ ಇದೆಯಲ್ಲ, ಅದು ಅನೇಕ ಬಿಜೆಪಿ ಮುಖಂಡರಿಗೆ ಮುಖಭಂಗವಾಗಿದೆ ಮತ್ತು ಅನೇಕ ಕಾಂಗ್ರೆಸ್ ಮುಖಂಡರಿಗೂ ಕೂಡ ಏನಪ್ಪಾ ಸತೀಶ್ ಜಾರಕಿಹೊಳಿ ಅವರು ಇಂಥ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಶಾಂತ ಸ್ವಭಾವದಂತ ಸತೀಶ್ ಜಾರಕಿಹೊಳಿ ಅವರು ಇಂಥ ಸ್ಟೇಟ್ಮೆಂಟ್ ಕೊಡೋ ಲೆವೆಲ್ಗೆ ಅವರಿಗೆ ಹೇಳ್ಕೊಟ್ಟವ್ರು ಯಾರು, ಅಥವಾ ಬೆಳವಣಿಗೆ ಅದು ಹೇಗೆ ಸಾಧ್ಯ, ಅಥವಾ ಏನಾದರೂ ಸಿಎಂ ಪೋರ್ಟ್ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರಾ ಎನ್ನುವ ಸಂದೇಹ ಕೂಡ ಕಾಂಗ್ರೆಸ್ ವಲಯದಲ್ಲಿ ಕೇಳಿಬರ್ತಾ ಇದೆ. ಏನೇ ಆಗಲಿ, ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಯಾವುದೇ ಫೈಟ್ಗೆ, ಯಾವುದೇ ಗುದ್ದಾಟಕ್ಕೆ ಹೋಗುವುದಿಲ್ಲ ಅನ್ನೋದು ಅವರ ಟಾರ್ಗೆಟ್ ಟ್ವೆಂಟಿ ಸೆವೆನ್ ಮುಖಾಂತರ ನಮಗೂ ಕೂಡ ತಿಳಿದು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಅವರು ಏನೆಲ್ಲ ಮಾಡ್ತಾರೆ, ಅವರು ಏನೆಲ್ಲ ಟವೆಲ್ ಹಾಕ್ತಾರೆ ಮತ್ತು ಏನೆಲ್ಲ ಲಾಬಿ ಮಾಡ್ತಾರೆ ಅಥವಾ ಏನೆಲ್ಲ ಸರ್ಕಸ್ ಮಾಡ್ತಾರೆ ಸಿಎಂ ಪಟ್ಟಕ್ಕಾಗಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.